ಎಲ್ಲರಿಗೂ ನಮಸ್ಕಾರ. ಇದೊಂದು ಇಂಪಾರ್ಟೆಂಟ್ ಒಂದು ನೋಟಿಸ್, ಮಾಹಿತಿ ಎಲ್ಲರಿಗೆ ತಲುಪಬೇಕು. ಇದು S K D R D ಪಿಯ ಏನು ಅಕ್ರಮ ಬಡ್ಡಿ ದಂಧೆಯ ಒಂದು ಬಿಸಿಯಿಂದ ಹೊರಗೆ ಬಂದವರು ಮತ್ತು ನೋಟಿಸ್ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕೇಳಿದ್ದು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಹೊರಗೆ ಬಂದವರು, ಹಣ ಕಟ್ಟುವುದಿಲ್ಲ ಅಂತ ನಿಲ್ಲಿಸಿದವರು ಎಲ್ಲರಿಗೆ ಕೂಡ ಇದು ತಲುಪಬೇಕು. ಈಗ ನಿನ್ನೆಯಿಂದ ಒಂದು ಎಲ್ಲರ ತಂಡಗಳಿಗೆ, S K D R D ಪಿಯ ಸ್ವಸಹಾಯ ಸಂಘಗಳಿಗೆ ಬಂದು ಒಂದು ಬಿಸಿ ಬಿಸಿ ದೋಸೆ ತಂದು ಕೊಟ್ಟಾಗೆ ಒಂದು ನೋಟಿಸ್, ಒಂದು ಲೈಸೆನ್ಸ್ ಅಂತ, ಇದು ನಮ್ಮ ಆರ್ ಬಿ ಐ ಲೈಸೆನ್ಸ್ ಪ್ರತಿ ಅಂತ ಎಲ್ಲರಿಗೆ ತೋರಿಸಿ ಯಾಮಾರಿಸಲಿಕ್ಕೆ ಹೊರಟಿದ್ದಾರೆ. ಅದರದ್ದೊಂದು ಕಾಪಿ ನಮಗೆ ಕೂಡ ಬಂದಿದೆ, ಅದರ ಯಾರಿಗೆ ಬಂದಿದೆ ಅವರು ನಮಗೆ ಕಳಿಸಿದ್ದಾರೆ. ನಾವು ಅದನ್ನು ಚೆಕ್ ಮಾಡಿದ್ದೇವೆ. ನೋಡುವಾಗ ಅದು ಆರ್ ಬಿ ಐಯ ಲೈಸೆನ್ಸ್ ಅಲ್ಲ, ಅದು ಆರ್ ಬಿ ಐ ಗೈಡ್ಲೈನ್ಸಿನ ಪ್ರತಿ. ಅಂದರೆ ಆರ್ ಬಿ ಐ ಹಣಕಾಸಿನ ವ್ಯವಹಾರ ಮಾಡಲಿಕ್ಕೆ ನೀಡಿದಂಥ ನಿಯಮಾವಳಿಗಳ ಪ್ರತಿ, ಯಾವ ರೀತಿ ವ್ಯವಹಾರ ಮಾಡಬೇಕು ಅಂತ ಬ್ಯಾಂಕ್ ಅಥವಾ ಬಿ ಸಿ ಏಜೆಂಟ್ಗಳಿಗೆ ಅಥವಾ ಇತರ ಹಣಕಾಸು ಸಂಸ್ಥೆಗಳಿಗೆ ಎಲ್ಲರಿಗೂ ಕೂಡ ಆರ್ ಬಿ ಐ ನಿಯಮಾವಳಿಗಳ ಪ್ರತಿ ಅದು ಕೊಟ್ಟದ್ದು. ಅದು ವೆಬ್ಸೈಟಲ್ಲಿ ಸಿಗ್ತದೆ, ನಮಗೆ ಕೂಡ ಸಿಗ್ತದೆ, ನಿಮಗೆ ಕೂಡ ಸಿಗ್ಬೋದು, ಯಾರಿಗೆ ಕೂಡ ಸಿಗ್ತದೆ. ಅದು ಪ್ರಿಂಟ್ಔಟ್ ತೆಗಿಬೋದು ಅದರದ್ದು. ಅದನ್ನು ತಂದು ತೋರಿಸಿ ನಿಮ್ಮನ್ನು ಯಾಮಾರಿಸಲಿಕ್ಕೆ ಪ್ರಯತ್ನ ಆಗ್ತಾ ಉಂಟು. ಅದನ್ನು ತಂದ ಸಿಬ್ಬಂದಿಗಳಿಗೆ ಕೂಡ ಗೊತ್ತುಂಟ ಇಲ್ವಾ ಗೊತ್ತಿಲ್ಲ ನಮಗೆ. ಅದು ಆರ್ ಬಿ ಐ ಲೈಸೆನ್ಸ್ ಅಲ್ಲ, ಅದು ಆರ್ ಬಿ ಐ ಗೈಡ್ಲೈನ್ಸ್ನ ಪ್ರತಿ ಅಂತ ಅವರಿಗೆ ಕೂಡ ಗೊತ್ತುಂಟಾ ಇಲ್ಲವಾ ಗೊತ್ತಿಲ್ಲ. ಅವರನ್ನು ಕೂಡ ಯಾಮಾರಿಸ್ತಾ ಇದ್ದಾರಾ ಅನ್ನೋದು ಕೂಡ ಸಂಶಯ ಇದೆ. ಇದನ್ನು ತಂದು ತೋರಿಸಿ ಸ್ವಲ್ಪ ಅವಿದ್ಯಾವಂತರು, ಓದ್ಲಿಕ್ಕೆ ಇಂಗ್ಲಿಷ್ ಓದ್ಲಿಕ್ಕೆ ಬರೀಲಿಕ್ಕೆ ಬರುವುದಿಲ್ಲ ಅಂತವರನ್ನು ಯಾಮಾರಿಸ್ಲಿಕ್ಕೆ ಹೊರಟಿದ್ದಾರೆ. ನೋಡಿ ನಮ್ಮ ಆರ್ ಬಿ ಐ ಲೈಸೆನ್ಸ್, ನೀವು ಯಾವುದೇ ಭಯ ಪಡದೆ ಹಣ ಕಟ್ಟಬಹುದು, ನಮಗೆ ಲೈಸೆನ್ಸ್ ಇದೆ ಅಂತ ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಯಾರು ಕೂಡ ಮೋಸ ಹೋಗಬೇಡಿ. ಇದು ಆರ್ ಬಿ ಐ ಲೈಸೆನ್ಸ್ ಅಲ್ಲ, ಇದು ಆರ್ ಬಿ ಐ ಗೈಡ್ಲೈನ್ಸಿನ ಪ್ರತಿ. ಅದರಲ್ಲಿ ಎಲ್ಲಿ ಕೂಡ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಅದು S K D R D P ಅನ್ನುವ ಹೆಸರು ಕೂಡ ಇಲ್ಲ, ಅದರಲ್ಲಿ ಯಾವುದು ಕೂಡ ಇಲ್ಲ. ಅದು ಸಾರ್ವತ್ರಿಕವಾಗಿ ಎಲ್ಲ ಹಣಕಾಸು ವ್ಯವಹಾರ ಮಾಡುವ ಸಂಸ್ಥೆಗಳಿಗೆ ಸಿಗ್ತದೆ. ಆರ್ ಬಿ ಐ ಲೈಸೆನ್ಸ್ ಅಲ್ಲ, ಅದು ಆರ್ ಬಿ ಐ ಗೈಡ್ಲೈನ್ಸಿನ ಪ್ರತಿ. ಇದೇ ತರ ವ್ಯವಹಾರ ಮಾಡಬೇಕು ಅನ್ನುವಂಥ ನಿಯಮದ ಪ್ರತಿ. ಯಾರು ಕೂಡ ಮೋಸ ಹೋಗಬೇಡಿ. ನಾವು ಯಾ ಏನು ಕೇಳಿದ್ರು, ಯಾವ ಡಾಕ್ಯುಮೆಂಟ್ ಇಲ್ಲ ಹೇಳಿದ್ರು ಅದನ್ನು ಫೇಕ್ ತಯಾರು ಮಾಡಿ ತಂದು ಕೊಡುವಂಥದ್ದು ನಿರಂತರ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಇದ್ದು ಕೂಡ ಅದೇ ರೀತಿ ನೋಟಿಸ್ ಅಂತ ತಂದು ಕೊಟ್ಟಿದ್ರು, ನೋಡುವಾಗ ಅದು ಫೇಕ್ ಇದೆ. ಅದೇ ತರ ನಾವು ಏನು ಕೇಳಿದ್ರು ಹೋಟೆಲಲ್ಲಿ ಆರ್ಡರ್ ಮಾಡಿದ ಹಾಗೆ ಬಿಸಿ ಬಿಸಿ ತಂದು ಕೊಡ್ತಾರೆ, ಆದ್ರೆ ನೋಡುವಾಗ ಅದು ಫೇಕ್ ಆಗಿರ್ತದೆ. ಆ ತರ ಇದು ಕೂಡ ಒಂದು ಪ್ರಯತ್ನ. ಯಾರು ಕೂಡ ಇದನ್ನು ನೋಡಿ ಮೋಸ ಹೋಗಬೇಡಿ. ಯಾರು ಕೂಡ ಇದನ್ನು ನೋಡಿ ನಮ್ಗೆ ಡಾಕ್ಯುಮೆಂಟ್ ಸಿಕ್ಕಿದೆ ಅಂತ ತಿಳ್ಕೊಳ್ಬೇಡಿ. ಅಲ್ಲ, ಅದು ನಿಮ್ಮನ್ನು ಮೋಸ ಮಾಡುವ ಇನ್ನೊಂದು ಪ್ರಯತ್ನ. ಇನ್ನೊಂದು ಪ್ರಯತ್ನಕ್ಕೆ ಆ ಬಲೆಗೆ ನೀವು ಸಿಕ್ಕಿ ಹಾಕೊಳ್ಬೇಡಿ. ದಯವಿಟ್ಟು ಏನಾದರೂ ಇದಕ್ಕಿಂತ ಹೆಚ್ಚು ಮಾಹಿತಿ ಬೇಕಾದರೆ ನಮ್ಮ ತಂಡ, ಸೌಜನ್ಯ ಹೋರಾಟಗಾರರ ತಂಡವನ್ನು ಸಂಪರ್ಕಿಸಬಹುದು. ನಾವು ಮಾಹಿತಿ ನೀಡ್ತೇವೆ ಇದರ ಬಗ್ಗೆ. ಎಲ್ಲರಿಗೂ ಕೂಡ ಇದನ್ನು ತಲುಪಿಸಿ. Justice for Soujanya, justice for common people.